ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾನುವಾರದ ಶುಭೋದಯ. ತಮಗೆಲ್ಲರಿಗೂ ಕೂಡ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಇವತ್ತಿನ ವಿಶೇಷವಾಗಿ ದಿನದ ಭವಿಷ್ಯವನ್ನು ನೋಡ್ತಕ್ಕಂಥ ಸಮಯ. ಭಾನುವಾರದ ದಿನಗಳಂದು ಯಾರಿಗೆ ಶುಭ ಫಲಗಳಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತಾ, ಸಣ್ಣ ಪುಟ್ಟ ಸ ಯಾವೊಂದು ಯಾವ ಒಂದು ನ್ಯೂನ್ಯತೆಗಳು ಕಾಡುತ್ತೆ ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ಹಾಗೆ ವಿಶೇಷವಾಗಿ ನಮ್ಮ ಪ್ರತಿ ವಿಡಿಯೋದಲ್ಲೂ ಕೊನೆಯಲ್ಲಿ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಲೇ ಬಂದಿದ್ದೇನೆ. ಇದರಿಂದ ಖಂಡಿತವಾಗಿ ನಿಮಗೆ ಪ್ರಯೋಜನ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಸ್ನೇಹಿತರೆ, ನೋಡೋಣ ಇವತ್ತಿನ ದಿನ ವಿಶೇಷವಾಗಿ ಯಾವ ಒಂದು ಪ್ರದೇಶದಲ್ಲಿ ಈ ಮುಳ್ಳಿನ ಗಿಡಗಳ ಒಂದು ಶೋ ಗಿಡಗಳಾಗಿರ್ಬೋದು, ಕ್ಯಾಕ್ಟಸ್ ಆಗಿರ್ಬೋದು, ಇವೆಲ್ಲವನ್ನ ಯಾವ ಭಾಗದಲ್ಲಿಟ್ಟರೆ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಏನನ್ನ ಕಾಡುತ್ತಾ, ಈ ಭಾಗಗಳಲ್ಲಿ ಎಕ್ಸ್ಪೆಷಲಿ ಮುಳ್ಳಿನ ಗಿಡಗಳನ್ನು ಇಟ್ಟಾಗ ಈ ರೀತಿಯಾದಂಥ ಸಮಸ್ಯೆಗಳು ಕಾಡುತ್ತೆ. ದಯಮಾಡಿ ನಾನು ಹೇಳ್ತಕ್ಕಂಥದ್ದನ್ನು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ದಿನದ ಭವಿಷ್ಯ ಮುಗಿದ ನಂತರ ಆ ಒಂದು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡೋಣ, ಇವತ್ತು ಭಾನುವಾರ ಯಾವೊಂದು ವಾರ, ಈ ಇವತ್ತಿನ ದಿನ ತಿಥಿ ಯಾವುದಿದೆ, ಯಾವ ಒಂದು ಕರಣ ಇದೆ ಎಲ್ಲ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಇವತ್ತಿನ ದಿನ ಭಾನುವಾರ, ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಶೂಲ ಯೋಗ ಇರ್ತಕ್ಕಂಥ ಸಮಯ, ಬಹಳವಾಗಿ ಕೌಳವ ಕರಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದವರೆಗೂ ಕೂಡ ಅಶ್ವಿನಿ ನಕ್ಷತ್ರದಲ್ಲಿದ್ದು ತದನಂತರ ಭರಣಿ ನಕ್ಷತ್ರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಚಂದ್ರ. ಇವತ್ತಿನ ಕಾಲಮಾನ ರಾಹುಕಾಲ ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷದಿಂದ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೆ. ಹಾಗೆ ಗುಳಿಕ ಕಾಲವನ್ನು ನೋಡಿದಾಗ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಇರ್ತಕ್ಕಂಥದ್ದು. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಸಂಜೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯೋಗವನ್ನು ನೋಡ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಉತ್ತಮದ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಮೇಷರಾಶಿಯಲ್ಲೇ ಕೂತಿದ್ದು ಅಶ್ವಿನಿ ಹಾಗೆ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲಾಫಲ. ಮೇಷರಾಶಿಯವರಿಗೆ ಮೊದಲ ವಿಚಾರವಾಗಿ ಅಂದರೆ ದಿನದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಕಿರಿಕಿಗಳು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಅಥವಾ ಮಕ್ಕಳಿಂದ ಮನಸ್ತಾಪಗಳನ್ನು ಎದುರಿಸ್ತಕ್ಕಂಥ ಸಣ್ಣ ಪುಟ್ಟ ಸನ್ನಿವೇಶಗಳು ಕಾಡುತ್ತೆ. ತದನಂತರ ನಿಮಗೆ ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಹಾಗೆ ವಿಶೇಷವಾಗಿ ನಿಮಗೆ ಒಂದು ರೀತಿಯಾಗಿ ಕ್ರಿಯೇಟಿವ್ ಮೈಂಡೆಡ್ ಆಗಿರ್ತಕ್ಕಂಥದ್ದು, ಎಂಜಾಯ್ಮೆಂಟ್ ಮೋಡಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ವಿಶೇಷತೆ, ಇವತ್ತು ಸ್ವಲ್ಪ ಮಟ್ಟಿಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಲದ ಕಿರುಕುಳ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತೀರಿ, ಎಂಜಾಯ್ಮೆಂಟ್ ಇರುತ್ತೆ, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖರ್ಚುಗಳ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ. ಇವತ್ತು ಏನೋ ಎಂಜಾಯ್ಮೆಂಟ್ ಮಾಡ್ತೀವಿ ಅಂತ ವಿಪರೀತ ಖರ್ಚುಗಳನ್ನು ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಸಮಸ್ಯೆ ಕಾಡ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವ್ರಿಗೆ ಒಂದು ರೀತಿಯಾಗಿ ಎಚ್ಚರಿಕೆಯ ಕಾಲ. ಹಣಕಾಸಿನ ಸಮಸ್ಯೆ ನಿಮಗೂ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮಕ್ಕಳೊಟ್ಟಿಗೆ ಸಮಸ್ಯೆಗಳು, ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ ಮೊದಲ ಭಾಗದಲ್ಲಿ. ತದನಂತರ ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು, ಹಾಗೆ ಮನೆಯವರೊಟ್ಟಿಗೆ ಒಳ್ಳೆಯ ಒಂದು ಸಂಬಂಧವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ. ಜೊತೆಗೆ ಇವತ್ತಿನ ದಿವಸ ವೃಷಭ ರಾಶಿಯವ್ರಿಗೆ ವಾಹನದ ಒಂದು ಖರೀದಿ ಯೋಗಗಳು ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮ್ಯಾಕ್ಸಿಮಮ್ ವೃಷಭ ರಾಶಿಯವರು ಸಮಾಧಾನದಿಂದ ಇದ್ದರೆ ಇವತ್ತು ಖಂಡಿತವಾಗಿ ಶುಭದ ದಿನ ಆಗುತ್ತೆ. ಕುಜ ನಿಮ್ಮ ರಾಶಿಯಲ್ಲಿದ್ದಾನೆ, ಗುರು ಇದ್ದಾನೆ. ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಬಿಟ್ಟರೆ ಮಿಕ್ಕ ವಿಚಾರ ಶುಭವನ್ನು ನಾವು ನೋಡ್ಬೋದು. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಹನುಮಾನ್ ಚಾಲೀಸವನ್ನು ವೃಷಭ ರಾಶಿಯವರು ಪಠನೆ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ನಾಲ್ಕರ ಸ್ಥಾನ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಭರಣಿ ನಕ್ಷತ್ರ ತೃತೀಯ ಭಾವ, ಸೋದರ ಸಂಬಂಧಗಳಲ್ಲಿ ಅಂದರೆ ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಈಗ ಶುಕ್ರನೊಟ್ಟಿಗೆ ಬುಧನಿದ್ದಾನೆ. ಒಂದು ರೀತಿಯಾಗಿ ಸಣ್ಣ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ಒಂದು ದಿನ. ಸ್ವಲ್ಪ ಮನಸ್ತಾಪಗಳು ಬಂದು ದೂರ ಪ್ರಯಾಣ ಅಂದರೆ ಸ್ವಲ್ಪ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಮನಸ್ಸು ಇವತ್ತಿನ ದಿನ ತೋರಿಸ್ತದೆ. ಹಾಗಾಗಿ ಖಂಡಿತ ಇದರಿಂದ ಒಂದು ರೀತಿ ರಿಲ್ಯಾಕ್ಸ್ ಸಿಗ್ತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣದಿಂದ ಸ್ವಲ್ಪ ದೂರ ಉಳಿತಕ್ಕಂಥ ಸನ್ನಿವೇಶ ಬರುತ್ತೆ. ಆದಷ್ಟು ಕೂಡ ಮಿಥುನ ರಾಶಿಯಲ್ಲಿ ಯಾರಿದ್ದೀರೋ ನೀವು ಇವತ್ತಿನ ಬದಲಾವಣೆಗೆ ತಕ್ಕನಾಗಿ ಹೊಂದ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಆದರೆ ನಷ್ಟದ ಏನು ತೋರಿಸ್ತಾ ಇಲ್ಲ ಇವತ್ತು, ಎಂಜಾಯ್ಮೆಂಟ್ ಮಾಡಿರ್ತಕ್ಕಂಥದ್ದು ಬದಲಾವಣೆಯ ಕಾಲ ಕೂಡ ನಾವು ನೋಡ್ತೀವಿ. ಹಾಗೆ karkataka rashi ಇವತ್ತಿನ ದಿನ karkataka ರಾಶಿಯವ್ರಿಗೆ ಕೆಲಸದಲ್ಲಿ ತಲ್ಲೀನತೆ ಅಂತ ನೋಡಿದ್ವಿ. ಪ್ರಯತ್ನ, ಆ ಪ್ರಯತ್ನದಿಂದ ಧನಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಒಂದು ರೀತಿಯಾಗಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಯಾರು ಕರ್ಕಾಟಕ ರಾಶಿಯವರಿದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಈ ಸಣ್ಣ ಪುಟ್ಟ ಮನೆಯ ವಿಚಾರದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಮಿಕ್ಕ ವಿಚಾರದಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಕಾಣ್ತಕ್ಕಂಥ ದಿನ. ಮನೆಯ ವಿಚಾರ ಸ್ವಲ್ಪ ಶಾಂತತೆಯಿಂದಿದ್ರೆ ಮ್ಯಾಕ್ಸಿಮಮ್ ಒಳ್ಳೇದಾಗ್ತದೆ ಕೂಡ. ನನಗೆ ಕೆಲವರು ಮೆಸೇಜ್ ಮಾಡ್ತೀರಿ, ಗುರುಗಳೇ ಯಾವಾಗಲೂ ಕರ್ಕ ರಾಶಿಯವ್ರಿಗೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಯಾವಾಗಲೂ ಕೆಟ್ಟದ್ದೇ ಅಂತ. ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಕಾಲ ಇದೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಶುಕ್ರ ಬುಧ ಇರ್ತಕ್ಕಂಥದ್ದು ರಾಶಿಯಲ್ಲೇ ಸ್ಥಿತವಾಗಿದೆ. ಚಂದ್ರ ಒಂಬತ್ತರ ಭಾವದಲ್ಲಿರೋದ್ರಿಂದ ನೋಡಿ, ಒಂದು ರೀತಿಯಾಗಿ ನಿಮಗೆ ಹಣದ ವಿಚಾರವನ್ನ, ಯಾಕೆಂದರೆ ಮೊದಲು ಕೇತುವಿನ ಅಂದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಹಣದ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತದನಂತರ ಇವತ್ತಿನ ವಹಿವಾಟುಗಳು ನಿಮ್ಮ ಪ್ರಯತ್ನದ ಮೇರೆಗೆ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಇವತ್ತು ನಿಮಗೆ ಲಕ್ಷ್ಮೀನಾರಾಯಣೋಗೋ ಯೋಗದ ಪ್ರಾಪ್ತಿಯಿಂದ ಭಾಗ್ಯೋದಯದ ಕಾಲ, ಪ್ರಯಾಣಗಳು ಶುಭವನ್ನು ಕೋರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸುತ್ತೆ. ಖಂಡಿತ ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಗಣಪತಿಗೆ ಗರಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡಿ ಶುಭವನ್ನು ನೋಡ್ತೀರಿ. ಹಾಗೆ ಕನ್ಯರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ನಷ್ಟದ ಪ್ರಮಾಣವನ್ನು ತೋರಿಸ್ತದೆ. ಮಾನಸಿಕವಾದಂಥ ಒಂದು ಸ್ಥಿತಿಗತಿಗಳು ಅಷ್ಟು ಉತ್ತಮ ಆಗಿರೋದಿಲ್ಲ. ಕೋಪದಿಂದ ಅನರ್ಥ ಹಾಗೆ ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿ ನೀವಿದ್ದೀರಾ ಅಂದಾಗ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಪರಿಸ್ಥಿತಿ ಸರಿಯಾಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡ್ಕೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು. ಶಿವನ ಮಂತ್ರ ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಈ ಬಿಸ್ನೆಸ್ ಅಭಿವೃದ್ಧಿ ಹಾಗೆ ಲಾಭವನ್ನು ಕಾಣ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ನಷ್ಟಾಧಿಪತಿಯ ಜೊತೆ ಕೂತಿರೋದ್ರಿಂದ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಮಗೆ ಲಾಭದಲ್ಲಿ ಬುಧ ಹಾಗೆ ಶುಕ್ರರಿರೋದ್ರಿಂದ ಈ ದಿನ ಶುಭವನ್ನು ನೋಡ್ಬೋದು. ಬಿಸ್ನೆಸ್ಸು ಹಾಗೆ ಹೊಸ ಸಂಬಂಧಗಳ ಮಾತುಕತೆಗಳು ನಡೀತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಅಂತ ಕೂಡ ನಾವು ನೋಡಿದ್ವಿ. ಮುಂದೆ ವೃಶ್ಚಿಕ ರಾಶಿಯವರ ಈ ದಿನದ ಭವಿಷ್ಯ ಹೇಗಿರುತ್ತೆ? ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಕೆಲಸದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾವುದೇ ಪೆಂಡಿಂಗ್ ಇರ್ತಕ್ಕಂಥ ಕೆಲಸ ಇವತ್ತು ಆ ಒಂದು ಆರಾಮದಾಯಕವಾಗಿ ನಡೀತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಹಣಕಾಸಿನ ವಿಚಾರದಲ್ಲೂ ಅಭಿವೃದ್ಧಿ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಒಂದು ವಿಷಯ ಹೇಳ್ತಕ್ಕಂಥದ್ದು, ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದನ್ನ ವೃಶ್ಚಿಕ ರಾಶಿಯವರು ಯಾವುದೇ ಕಾರಣಕ್ಕೂ ಮನಸ್ತಾಪಗಳು ಬಂತು ನೀವು ಸುಮ್ಮನೆ ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥದ್ದು, ಅಂದರೆ ಆ ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು ನೋಡಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ, ಬಿ ಕೇರ್ಫುಲ್.
ಸಾಧ್ಯವಾದಷ್ಟು ಮನಸ್ತಾಪಗಳನ್ನು ಇಲ್ಲಿ ಮಾಡ್ಕೊಳ್ತಲೇ ಇರ್ತಕ್ಕಂಥದ್ದು ಒಳ್ಳೇದು ಇವತ್ತಿನ ದಿನ. ಸಾಧ್ಯವಾದಷ್ಟು ಶಾಂತತೆಯಿಂದ ಇದ್ದರೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಈ ಯಾವ ರೀತಿ ಅಂದರೆ ಶುಭ ಅಶುಭಗಳು ನಿಮ್ಮ ಒಂದು ಮನಸ್ಥಿತಿಯ ಆಧಾರದ ಮೇಲೆ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ನಾವು ನೋಡ್ತೀವಿ. ಬದಲಾವಣೆ ಬದಲಾವಣೆ ಕಾಲ ಆಗ್ತಕ್ಕಂಥದ್ದಿರುತ್ತೆ. ಇನರ್ಷಿಯ ಜಡತ್ವವನ್ನು ಕಾಡ್ತಕ್ಕಂಥದ್ದು ಧನುರಾಶಿಯವರಿಗೆ ಇವತ್ತಿನ ತೋರಿಸುತ್ತೆ. ಆದರೂ ಕೂಡ ಒಂದು ರೀತಿಯಾಗಿ ನಿಮಗೆ ಸಹಾಯ ಹಸ್ತದ ದಿನ, ದೇವರ ಆಶೀರ್ವಾದ ಇರ್ತಕ್ಕಂಥ ದಿನ. ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಲಕ್ಷ್ಮೀ ನಾರಾಯಣನನ್ನು ಇವತ್ತು ಪೂಜೆ ಮಾಡ್ಕೊಳ್ಳಿ, ಅಥವಾ ಲಕ್ಷ್ಮೀ ನಾರಾಯಣನ ಮಂತ್ರಗಳನ್ನು ಸ್ತೋತ್ರಗಳನ್ನು ಪಠನೆ ಮಾಡಿ, ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸ್ವಲ್ಪ ಮಕರ ರಾಶಿಯವ್ರಿಗೆ ನೋಡಿ ಇವತ್ತು ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ವಾಹನ ಖರೀದಿ ಸೌಲಭ್ಯಗಳು ದೊರಕತಕ್ಕಂಥದ್ದಿರುತ್ತೆ, ಅಥವಾ ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ವಾಹನದಲ್ಲಿ ಎಚ್ಚರ, ಒಂದು ವಿಚಾರ ತಿಳ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ವಾಹನದಲ್ಲಿ ಎಚ್ಚರ, ಹಣಕಾಸಿನ ವಿಚಾರ ಯಾರಿಗಾದ್ರೂ ಕೊಡಬೇಕಾದ್ರೆ ಯೋಜನೆಗಳನ್ನು ಮಾಡೇ ಕೊಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಹಣಕಾಸಿನ ವಹಿವಾಟುಗಳಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹಲವಾರು ಬಾರಿ ಆಲೋಚನೆಗಳನ್ನು ಮಾಡಿ ಕೆಲಸವನ್ನು ಮಾಡ್ತಕ್ಕಂಥ ಇದು ಅನಿವಾರ್ಯತೆ ಇದೆ. ಸ್ವಲ್ಪ ಯೋಚನೆ ಮಾಡಿ ಇವತ್ತಿನ ದಿನವನ್ನು ಎಚ್ಚರಿಕೆಯಿಂದ ಕಳೆರಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ನಾನು ಹೇಳ್ತಕ್ಕಂಥದ್ದು ವಾಹನದ ವಿಚಾರವಾಗಿ ಎಚ್ಚರಿಕೆ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಲ್ಲಿ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಆ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಕ್ರಿಯೇಟಿವ್ ಮೈಂಡೆಡ್ ದಿನ ಕೂಡ, ಕ್ರಿಯೇಟಿವ್ ಆಗಿರ್ತಕ್ಕಂಥ ದಿನ. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರ ಒಟ್ಟಿಗೆ ಖಂಡಿತ ಮೊದಲ ದಿನ ಸ್ವಲ್ಪ ಅಂದರೆ ಸ್ಟಾರ್ಟಿಂಗ್ ಆಫ್ ಡೇ ಅಂತ ನೋಡ್ತೀವಿ, ಅಂದರೆ ವಾ ದಿನದ ಪ್ರಾರಂಭದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ತದನಂತರ ಅಲ್ಲಿ ಆ ಕಾಂಪ್ರಮೈಸ್ ಆಗಿ ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಮಿಶ್ರ ಫಲಗಳಿರ್ತಕ್ಕಂಥದ್ದು, ಹೆಂಡತಿಯೊಟ್ಟಿಗೆ ಅಥವಾ ಗಂಡನೊಟ್ಟಿಗೆ ಮನಸ್ತಾಪಗಳು ಬರುತ್ತೆ, ತದನಂತರ ಅದು ಒಂದು ಕಾಂಪ್ರಮೈಸ್ ಆಗಿ ಹೋಗ್ತಕ್ಕಂಥ ಸನ್ನಿವೇಶವನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ನೀವು ಮಾಡ್ತಕ್ಕಂಥ ಕೆಲಸ ಸರಳವಾಗಿ ಗಣಪತಿಗೆ ಗರಿಕೆಯನ್ನು ಇಟ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಹೇಳ್ತಾ ಹಾಗೆ ಗಣಪತಿಗೆ ಗರಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡಿ. ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಸಮಸ್ಯೆಗಳು ಅಥವಾ ಈ ರೀತಿಯಾದಂಥ ಒಂದು ಪರಿಸ್ಥಿತಿಗಳು ದೂರ ಆಗ್ಬಿಡುತ್ತೆ. ಕೊನೆಯದಾಗಿ meena rashi ಯ ಫಲಾಫಲ ನೋಡ್ಕೊಳ್ಳೋಣ. meena rashi ಯವ್ರಿಗೆ ಈ ದಿನ ಖಂಡಿತವಾಗಿ ಯಾವ ರೀತಿ ಇರುತ್ತೆ? ಒಂದು ರೀತಿಯಾಗಿ ನಾನು ಹೇಳ್ತಕ್ಕಂಥದ್ದು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸಂಬಂಧಗಳಲ್ಲಿ, ಮನೆಯ ವಿಚಾರಗಳಲ್ಲಿ, ಹಣಕಾಸಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮಸ್ಯೆಗಳನ್ನು ಮಾಡ್ಕೊಳ್ಳಕ್ಕೆ ಹೋಗಬೇಡಿ. ಚೆನ್ನಾಗಿದೆ ಇವತ್ತಿನ ದಿನ, ಚೆನ್ನಾಗಿದೆ. ಏನಾದರೂ ಸ್ವಲ್ಪ ಮಟ್ಟಿಗೆ ನೀವು, ಯಾಕೆಂದರೆ ಲಗ್ನದಲ್ಲಿ ಅಂದರೆ ರಾಶಿಯಲ್ಲಿ ರಾಹು ಇದ್ದಾನೆ, ನಿಮ್ಮ ಮನಸ್ಥಿತಿಯನ್ನು ಏನಾದರೂ ಡೈವರ್ಟ್ ಮಾಡಿಕೊಂಡ್ರೆ ಅದೇ ಕೆಟ್ಟ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಾಗಿರ್ಬೋದು, ಬಿಸ್ನೆಸ್ ಒಟ್ಟಿಗಾಗಿರ್ಬೋದು, ಅಥವಾ ಕುಟುಂಬದ ವಿಚಾರಗಳಲ್ಲಾಗಿರ್ಬೋದು. ಈ ಮೂರು ವಿಚಾರಗಳಲ್ಲಿ ಆದಷ್ಟು ಕೂಡ ನೀವು ಆಸಕ್ತಿ ವಹಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಂಡ್ರೆ ಖಂಡಿತ ಬ್ಯೂಟಿಫುಲ್ ಡೇ ಆಗ್ಬಿಡುತ್ತೆ. ಈ ರೀತಿಯಾದಂಥ ನಿಮಗೆ ಒಂದು ಯಾವ ರೀತಿ ಒಂದು ಇನರ್ಸಿ ಅಂದರೆ ಬ್ರೇಕಪ್ ಆಗ್ತಕ್ಕಂಥದ್ದಾಗಿರ್ಬೋದು, ಕಟ್ ಆಗ್ತಕ್ಕಂಥದ್ದು ಈ ವಿಚಾರದಲ್ಲಿ ತೋರಿಸ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಖಂಡಿತ ನೀವು ಗಣಪತಿಗೆ ಈ ಎಕ್ಕದ ಹಾರವನ್ನು ಹಾಕಿ, ಎಕ್ಕದ ಗಿಡದ ಹೂವಿನ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಿಮ್ಮ ಮನೆಯ ಉತ್ತರ ಭಾಗದಲ್ಲಿ ನಿಮ್ಮ ಕಾಂಪೌಂಡ್ ಇದೆ ಗುರುಗಳೇ, ನಾವು ಕ್ಯಾಕ್ಟಸ್ ಹಾಕಿದ್ದೀವಿ, ಮತ್ತೊಂದು ಗಿಡಗಳನ್ನು ಹಾಕಿದ್ದೀವಿ, ಹಲವ ಒಟ್ಟು ಮುಳ್ಳಿನ ಇರ್ತಕ್ಕಂಥ ಗಿಡಗಳು, ಗುಲಾಬಿ ಆಗಿರ್ಬೋದು, ಮ್ಯಾಕ್ಸಿಮಮ್ ಗುಲಾಬಿ ಗಿಡ ಆಗಿರ್ಬೋದು, ಮುಳ್ಳಿನಿಂದ ಮಾಡಿರ್ತಕ್ಕಂಥ ಯಾವುದೇ ಗಿಡಗಳು ಇವತ್ತಿನ ದಿನನೇ ಉತ್ತರ ಭಾಗದಲ್ಲಿದೆಯಾ ಅದನ್ನು ಕೂಡಲೇ ತೆಗಿತಕ್ಕಂಥ ಕೆಲಸ ಮಾಡಿ. ಇಲ್ಲಿ ನಿಮ್ಮ ಅಭಿವೃದ್ಧಿಗೆ ಮುಳ್ಳಿನ ಗಿಡಗಳು ಕಂಟಕವಾಗಿ ಪರಿಣಾಮವಾಗಬಹುದು. ದಯಮಾಡಿ ಆ ಪ್ರದೇಶದಲ್ಲಿ ಆದಷ್ಟು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಗಳನ್ನು ಇಡಿ, ಅಥವಾ ಸಣ್ಣ ಪುಟ್ಟ ಗಿಡಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಪುಷ್ಪದ ಗಿಡಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಮುಳ್ಳಿನ ಗಿಡಗಳು, ಮುಳ್ಳಿನಿಂದ ಮಾಡಲ್ಪಟ್ಟಿರ್ತಕ್ಕಂಥ ಯಾವುದೇ ಗಿಡಗಳಿದ್ದರೆ ಕೂಡಲೇ ತೆಗಿತಕ್ಕಂಥ ಕೆಲಸ ಮಾಡಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗೋದ್ರಿಂದ ನೀವು ನಿಮ್ಮ ಮನಸ್ಥಿತಿ ಹಾಗೆ ನಿಮ್ಮ ಮನೆಯ ಪರಿಸ್ಥಿತಿಗಳನ್ನು, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧಾರಣವಾಗಿ ಈ ಥರದ್ದನ್ನೆಲ್ಲ ಮಾಡಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.